ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹಳ್ಳಿ ಸೈಡು ಬೆಳಗಾಗ್ತಿದ್ದಂಗೆ ಸನ್ರೈಸ್ ನೋಡ್ತಾ ಇದ್ದಂಗೆ ಸ್ಟಾರ್ಟ್ ಆಗೋದೆ ಹಾಲು ಕರಿಯೋದು. ಹಾಲು ಕರೀಲಿಕ್ಕೆ ಅಂತೇಳಿ ನಾವು ಹೋದ್ವಿ. ನಾವು ಹೋಗ್ಬಿಟ್ಟು ಹಸುದು ಸ್ವಲ್ಪ ಒದೆಯುತ್ತೆ ಅಂತ ಒಂದು ಕಾಲು ಕಟ್ಕೊಂಡ್ವಿ. ಕಟ್ಕೊಂಡ್ಬಿಟ್ಟು ಅಲ್ಲಿಗೆ ಕಡಿಬೇಕಾದ್ರೆ ಸ್ಟಾರ್ಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಲು ಕರಿಯೋಕ್ಕೂ ಮುಂಚೆ ನಾವು ಹಸಿಗೆ ಮುಸ್ರೆ ಇಟ್ಕೊತೀವಿ. ಅದ್ರ ಫೋಕಸ್ ಎಲ್ಲ ಮುಸ್ರೆ ಮೇಲೆ ಹೋದರೆ ಒದೆಯೋದು ಒಂಚೂರು ಕಮ್ಮಿ ಆಗುತ್ತೆ ಅಂತ ಆ ಖುಷಿಲೇ ನಾವು ಬಡ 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 ಅಂತ ಹಾಲು ಕರೆದು ಬಿಡ್ತೀವಿ. ಈ ಖುಷಿ ನೋಡೋಕ್ಕೋಸ್ಕರನೇ ನನ್ನ ಮಗ ಓಡೋಡಿ ಬಂದಿದ್ದ. ಹಾಗೆ ಹಾಲು ಕರೆದಾದ್ಮೇಲೆ ನೆಕ್ಸ್ಟ್ ಹೊಟ್ಟೆ ಹಶ್ವಾಯಿತು ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಕ್ವಿಕ್ಕಾಗಿ ಆಗುವಂಥದ್ದೊಂದು 2 ಮಿನಿಟ್ಸ್ ಮ್ಯಾಗಿ ಮಾಡ್ಕೊಂಡ್ವಿ. ಮ್ಯಾಗಿ ಮಾಡಿಕೊಂಡು ತಿಂದು ಹೇಗಿದೆ ಅಂತ ನೋಡೋಣ ಅಂತ ಫಸ್ಟು ನನ್ನ ಮಗ ನನಗೆ ತಿನ್ನಿಸು ಅಂದ. ಅದಕ್ಕೋಸ್ಕರ ನಾನು ಅವನಿಗೆ ತಿನ್ನಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅವನಂತೂ ಸೂಪರ್ ಅಂದ. ಮ್ಯಾಗಿ ಎಲ್ಲ ತಿಂದಾದಮೇಲೆ ಮಧ್ಯಾಹ್ನ ಊಟ ಬೇಕಲ್ವ, ಅದಕ್ಕೋಸ್ಕರ ಏನಾದ್ರು ಸ್ಪೆಷಲಾಗಿರೋದು ಮಾಡೋಣ ಅಂತ ಹೇಳ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಅಣ್ಣ ಅಂದ, ಓಕೆ ನಾವು ಚಿಕನ್ ತರ್ತೀವಿ ಅಂತ. ಹಾಗಾಗಿ ಅವ್ರು ಚಿಕನ್ ತರ್ಲಿಕ್ಕೆ ಹೋದರು. ಚಿಕನ್ ತಗೊಂಡು ಬರ್ತಿದ್ದಂಗೆ ನಾವು ಸ್ಟಾರ್ಟ್ ಮಾಡಿದ್ದು ಅಡುಗೆನೇ. ಆ ಅಡುಗೆ ಏನು ಮಾಡೋದಪ್ಪ ಇವತ್ತು ಅಂತ ಯೋಚನೆ ಮಾಡ್ತಿದ್ದಾಗ ಸಿಂಪಲಾಗಿ ಒಂದು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅನಿಸ್ತು. ಅದಕ್ಕೆ ಓಕೆ ಡನ್ ಅಂತ ಎಲ್ಲರೂ ಒಪ್ಪಿಗೆ ಕೊಟ್ಟರು. ನಾನು ಸಾಂಬಾರಿಗೋಸ್ಕರ ಒಂದು ಈರುಳ್ಳಿ, ಸ್ವಲ್ಪ ಒಂದು 4-5 ಸ್ಪೂನ್ ಎಣ್ಣೆ, ಹಾಗೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೊಗೆ ಹೋಗೋ ತನಕ ರೋಸ್ಟ್ ಮಾಡಿದೆ. ಆಮೇಲೆ ಚಿಕನ್ ಹಾಕಿದೆ. ಚಿಕನ್ ಮೇಲೆ ಸ್ವಲ್ಪ ಅರಿಶಿಣ ಮತ್ತು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕಿ ಕುಕ್ಕರ್ ಮುಚ್ಚಿಬಿಟ್ಟೆ. ಮುಚ್ಚಿಬಿಟ್ಟು ಒಂದು 7-8 ವಿಷಲ್ ಕೂಗಿಸ್ಕೊಂಡ್ವಿ. ಚೆನ್ನಾಗಿ ಬೆಂದಿದ್ದಾದಮೇಲೆ ಆ ವಿಷಲ್ನ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಖಾರ ಪುಡಿ, ಸಾಂಬಾರು ಪುಡಿದು ಎಲ್ಲ ರುಬ್ಬಿರೋದಿರುತ್ತಲ್ಲ, ಆ ಸಾಂಬಾರು ಸೊಪ್ಪು ಮತ್ತು ಪುದೀನ ಎಲ್ಲ ಹಾಕ್ಕೊಂಡ್ವಿ. ಹಾಕ್ಕೊಂಡಾದ್ಮೇಲೆ ಲಾಸ್ಟ್ ಫಿನಿಶಿಂಗ್ ಟೈಮಲ್ಲಿ ಕಡಲೆ ಮತ್ತು ಕಾಯಿ ತುರಿದು ಪೇಸ್ಟ್ ಹಾಕಬೇಕು ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ಲಾಸ್ಟಿಗೊಂದು ಟೇಸ್ಟ್ ನೋಡೋಣ ಅಂತ ನೋಡಿದೆ. ವಾವ್, ಹೇಗಿತ್ತು ಅಂದರೆ ಸಖತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ಇದು ಫಾರಮ್ ಕೋಳಿ ಸಾಂಬಾರು, ಬೈಲರಲ್ಲ, ಹಂಗಾಗಿ 6-7 ವಿಷಲ್ ಕೂಗಿಸ್ಕೋಬೇಕಾಯ್ತು. ಎಲ್ಲ ಕೂಗಿಸ್ಕೊಂಡು ಹೊಟ್ಟೆ ತುಂಬ ಒಂದು ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ದು ಆಗ್ತಿದ್ದಂಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿದ ಮೇಲೆ ಸ್ವಲ್ಪ ಸೂರ್ಯ ಕಮ್ಮಿ ಆದಂಗಾಯಿತು, ಅಂದರೆ ಸಂಜೆ ಆಗ್ಲಿಕ್ಕಾಯಿತು. ಒಂದು 4-5 ಗಂಟೆ ಟೈಮಲ್ಲಿ ಸರಿ ಈ ಟೈಮಲ್ಲಿ ಎಳ್ನೀರು ಕುಡಿಯೋಕ್ಕೆ ಒಳ್ಳೆ ಟೈಮ್ ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಎಳ್ನೀರು ಕುಡಿಯೋಣ ಅಂತ ಹೊಲಕ್ಕೆ ಹೊರಟ್ವಿ. ಹೊಲಕ್ಕೆ ಹೊರಟಾಗ ಅಮ್ಮ ಅಂದರು, ಓಕೆ ಹಂಗೆ ಒಂದು ಸ್ವಲ್ಪ ಕಾಯಿ ಇದೆ, ಕಾಯಿ ಕೆಡಿಸಿಲ್ಲ, ಅಲ್ಲಲ್ಲೇ ಯಾವುದೇ ಮರದಲ್ಲಿದೆ ಒಂದೊಂದು ಸ್ವಲ್ಪ ಕೆಡವು ಕೊಡಿ ಅಂತ ಅಂದರು. ಅದಕ್ಕೆ ಓಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋದ್ವಿ. ಚೀಲ ತಗೊಂಡು ಗಣ ತಗೊಂಡು ಕುಡ್ಲು ಇಟ್ಕೊಂಡು ಹೋಗ್ತಾಯಿದ್ದೀವಿ. ಹೋಗ್ತಾ ನೋಡಬೇಕಾದ್ರೇ ಇದು ಮೆಣ್ಸಿನ ಗಿಡ ನಿಮಗೆ ಹೆಂಗೆ ಕಾಣಿಸ್ತಿದ್ದಿದೆಲ್ಲ ಗೊತ್ತಲ್ಲ, ಈ ಸೈಡ್ ಅಂದರೆ ಒಂದಲ್ಲ ಒಂದು ಬೆಳೆ ಬೆಳೀತಾನೆ ಇರ್ತಾರೆ, ರಾಗಿ ಈ ಥರ ಏನಾದರೂ ಆದರೆ. ಹಾಗೆ ವಾಣಿಜ್ಯ ಬೆಳೆ ಅಂತ ಏನಿರುತ್ತೆ ಅವನ್ನೆಲ್ಲ ಸ್ವಲ್ಪ ಬೆಳೆಯೋಕ್ಕೆ ಟ್ರೈ ಮಾಡ್ತಾರೆ ನಮ್ಮ ಸೈಡು. ಅದನ್ನೆಲ್ಲ ನೋಡ್ಕೊತ ಹೋಗ್ತಾ ಇದ್ದೀವಿ. ಹೋಗ್ತಾ ಇರಬೇಕಾದ್ರೆ ನನ್ನ ಮಗುಗಂತೂ ಫುಲ್ ಖುಷಿ, ಎಳ್ನೀರು ಕುಡಿತೀವಿ ಅಂತ ಕುಣ್ಕೊಂಡು ಹೋಗ್ತಾಯಿದ್ದಾನೆ. ಇದೆಲ್ಲ ಸಿಲ್ವರ್ ಗಿಡ ಏನು ನೋಡ್ತಿದ್ದೀರಾ ಇದೆಲ್ಲ.
ಇದೆಲ್ಲ ರಾಗಿ ಕುಯ್ದಾದಮೇಲೆ ಖಾಲಿ ಇರೋ ಹೊಲ ಇದೆ ನಮ್ಮ ಹೊಲ. ಇಲ್ಲೇ ಸ್ವಲ್ಪ ಎಳ್ನೀರು ಕುಡಿಯೋಣ ಅಂತ ಬಂದಿರೋದು ಕೂಡ. ಇಲ್ಲೆಲ್ಲ ಕೂಳೆ ಇರುತ್ತೆ, ಹುಷಾರಾಗಿ ಓಡಾಡಬೇಕು. ಯಾಕಂದರೆ ರಾಗಿ ಕುಯ್ದ ಮೇಲೆ ಬೇಸಾಯ ಆಗಿರಲ್ಲ, ಒಂದು ಸರಿ ಮಳೆ ಬಂದ ಮೇಲೇ ಬೇಸಾಯ ಮಾಡಿಸೋದು. ಹಾಗಾಗಿ ರಾಗಿ ಕುಯ್ದ ಮೇಲೆ ಹಾಗೆ ಬಿಟ್ಟಿರ್ತಾರೆ. ಹಾಗೆ ಬೇಸಿಗೆ ಆಗೋ ಟೈಮ್ ಬರುತ್ತಲ್ವ, ಅದಕ್ಕೋಸ್ಕರ ನೀರಾವರಿ ಇರೋದ್ರಿಂದ ಅಲ್ಲೇ ನೇಪರ್ ಮತ್ತು ಇನ್ನೊಂದು ಕಡೆ ರಾಗಿನೂ ಕೂಡ ಬೆಳೆದಿದ್ರು. ಯಾಕಂದರೆ ಹಸಿಗೆ ಹುಲ್ಲು ಬೇಕು, ಮೇವು ಬೇಕು ಅನ್ನೋದ್ರಿಂದ. ಇದು ನಮ್ಮೂರು ಗುಡ್ಡ, ಇದೆಲ್ಲ ನಮ್ಮ ಎಳ್ನೀರು ತೋಟಗಳು ಏನೇನು ಕಾಣಿಸ್ತಿದೆ ಇವೆಲ್ಲ ಎಳ್ನೀರು ತೋಟಗಳೇ. ಹಾಗೆ ಅಂದರೆ ಎಲ್ಲರದೂ ಇರುತ್ತೆ ಅಲ್ಲೇ. ನನ್ನ ಮಗುಗಂತೂ ಫುಲ್ ಖುಷಿ. ಕಲ್ಲು ಕೊಡು ಎಷ್ಟು ದೂರ ಹೋಗುತ್ತೆ ನೋಡೋಣ ಅಂತ ಆಟ ಆಡೋದು. ಅವನಿಗೆ ಇಲ್ಲಿ ಬಂದರೆ ಆಗೋವಂಥ ಸಖತ್ ಖುಷಿಯಾಗಿರೋ ಗೇಮ್ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಯಾವಾಗ ಬಂದ್ರೂ ಕಲ್ಲು ಕೊಡು ನಾನು ಹೊಡಿಬೇಕು, ಕಲ್ಲು ಕೊಡು ನಾನು ಹೊಡಿಬೇಕು ಅಂತ ಕೇಳ್ತಾನೆ ಇರ್ತಾನೆ. ಹಾಗಾಗಿ ನಾನು ಕುತ್ಕೊಂಡು ಕಲ್ಲು ತೆಗೆದು ಕೊಡ್ತಿದ್ದೆ ಚಿಕ್ಕ ಚಿಕ್ಕದು. ಅವನು ತುಂಬ ದೂರ ಬೀಸೋನು, ಹಾಗೆ ಖುಷಿ ಪಡೋನು. ಅಷ್ಟು ದೂರ ಹೋಯ್ತು ನೋಡು ಅಂತೇಳಿ ಖುಷಿ ಪಡ್ಕೊಂಡು ಡ್ಯಾನ್ಸ್. ಎಳ್ನೀರು ಕೀಳೋಕ್ಕೂ ಮುಂಚೆ ಕಾಯಿ ಯಾವ್ಯಾವ ಇದ್ದಾವೆ ಎಲ್ಲ ಕೆಡ್ಕೊಬಿಡೋಣ ಅಂತ ಕಾನ್ಸೆಪ್ಟ್ ಇರೋದ್ರಿಂದ ಪಟ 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 ಅಂತ ಕಾಯಿ ಕೆಡುತ್ತಾ ಇದ್ದಾರೆ. ಕಾಯೆಲ್ಲ ಕೆಡವಿ ಬೇಗ ಬೇಗ ಅಂತ ಚೀಲಕ್ಕೆ ತುಂಬ್ಕೊಂಡ್ವಿ. ಒಂದು 3 ಚೀಲನೇನೋ ತಿಕ್ಕಿದ್ವಿ. ಫುಲ್ಲೆಲ್ಲ ಕೊಬ್ಬರಿ ಆಗೋಗಿದ್ವಿ ಕಾಯಿ, ಅಷ್ಟೊಂದು ಒಣಗೋಗಿದ್ದು. ಅದೆಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಪ್ರಾಸೆಸ್ಸೇ ಎಳ್ನೀರು ಕುಡ್ದಿದ್ದು. ಎಳ್ನೀರಂತೂ ವಾವ್ ಹೇಗಿತ್ತು ಅಂದರೆ ಸಖತ್ ಸ್ವೀಟು ಮತ್ತು ತಿರುಳು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗಾಗಿನೇ ಅವ್ರನ್ನೇ ಬೇಕಾದರೆ ನನ್ನ ಅಭಿಪ್ರಾಯ ಕೇಳೋಣ ಅಂತ ಪಟ ಪಟ ಅಂತ ಕುಯ್ತಾ ಇರಬೇಕಾದ್ರೇ ಕೇಳಿದೆ ಹೇಗೆ ಅನ್ನಿಸ್ತಿದೆ ಅಂತ. ಅವ್ರು ಕೂಡ ಹೇಳಿದ್ದು ಸೂಪರಾಗಿದೆ ಎಳನೀರು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ ಅಂತ ಅಂದರು. ಯಾಕಂದರೆ ಅವರು ಓಪನ್ ಮಾಡಿ ಕುಡಿತಿದ್ದಿದ್ದೆ ನೋಡಿದ್ದೀರಲ್ಲ, ಅಷ್ಟೊಂದು ಆಸೆ ಆಗಿತ್ತು, ಅಷ್ಟು ಚೆನ್ನಾಗಿತ್ತು ಕೂಡ ಎಳನೀರು. ಯಾಕಂದರೆ ಇಲ್ಲಿ ಮಳೆ ನೀರಾವರಿಯಿಂದ ಮಾತ್ರ ಬೆಳೆಯೋದ್ರಿಂದ ಸಖತ್ ಟೇಸ್ಟ್, ನ್ಯಾಚುರಲ್ಲಾಗಿ ಟೇಸ್ಟ್ ಬಂದಿರುತ್ತೆ, ಯಾವುದೇ ನೀರು ಬಿಟ್ಟಿರಲ್ಲ ಜಾಸ್ತಿಯಾಗಿ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಎಳನೀರು. ಇದೆಲ್ಲ ಕುಡ್ದಾದ್ಮೇಲೆ ನಮಗೂ ಕೂಡ ಕೆತ್ಕೊಟ್ರು, ನಾವು ಕುಡಿದ್ವಿ. ಕುಡಿದ್ಬಿಟ್ಟು ಎಳ್ನೀರು ತಿರುಳು ನೋಡಿ ತೋರಿಸ್ತಾ ಇದ್ದೀನಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದರೆ ಅಷ್ಟು ಪೇಪರ್ ಗಂಜಿ ಥರ ಇದೆ. ಫುಲ್ಲು ಕುಡ್ದು ಫುಲ್ ಸುಸ್ತಾಗೋಯಿತು. ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿದ್ಮೇಲೆ ನಾವು ನಮ್ಮೂರಿಗೆ ಅಂದರೆ ಮೂಡಿಗೆರೆಗೆ ಸ್ವಲ್ಪ ನೇಪರ್ ಗಿಡದ ಬೇರು ತೊಗೊಂಬರ್ಬೇಕಿತ್ತು. ಯಾಕಂದರೆ ನಮಗೂ ಇಲ್ಲೊಂದು ಹಸ ಇರೋದ್ರಿಂದ ಅದಕ್ಕೆ ಸ್ವಲ್ಪ ನೇಪರ್ ಬೇಕಿತ್ತು. ಮೇವು ತುಂಬ ಚೆನ್ನಾಗಿರುತ್ತೆ. ಅಂದರೆ ಹಸುಗಳಿಗೆ ರೆಗ್ಯುಲರಾಗಿ ಮೇವು ಹುಲ್ಲು ಹಾಕೋದಕ್ಕಿಂತ ಸ್ವಲ್ಪ ಡಿಫ್ರೆನ್ಸ್ ಇರಲಿ ಅಂತ ಈ ನೇಪರ್ ಕೊಡ್ತೀವಿ. ಅದಕ್ಕೋಸ್ಕರನೇ ಇದನ್ನು ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಸೀದಾ ಮನೆಗೆ ಬಂದ್ವಿ. ಇಲ್ಲೆಲ್ಲ ನೋಡ್ತಿರಂಗೆ ಗಿಡಗಳಿದ್ದಾವೆ. ಗಿಡಗಳು ಏನಕ್ಕಪ್ಪ ಅಂದರೆ ಇಲ್ಲಿ ಯಾರು ಹೂವಿನ ಅಂಗಡಿಗಳೆಲ್ಲ ಇಟ್ಟಿರಲ್ಲ, ಅವರು ಹೂವಿನ ಅಂಗಡಿ ಏನಿಡಲ್ಲ, ಅದಕ್ಕೋಸ್ಕರ ಇಲ್ಲೇ ಬೆಳ್ಕೊತಾರೆ. ಅದಕ್ಕೋಸ್ಕರನೇ ಗಿಡಗಳಲ್ಲೆಲ್ಲ ಹೂವಿರೋ ಅಂಥ ಗಿಡಗಳನ್ನೇ ನೋಡಿ ಸೆಲೆಕ್ಟ್ ಮಾಡಿ ಬೆಳ್ಕೊಳ್ಳೋದು. ನಮ್ಮಮ್ಮ ಕೂಡ ಅದೇ ಥರ ಬೆಳೆದಿದ್ದಾರೆ. ಬೆಳೆದಾದ್ಮೇಲೆ ಎಲ್ಲರಿಗೂ ಬಾಯ್ ಹೇಳಿ ಕಾಫಿ ಕುಡ್ಕೊಂಡು ನಾವು ಹೊರಟಿದ್ದು ಮೂಡಿಗೆರೆಗೆ. ಮೂಡಿಗೆರೆಗೆ ಹೋಗೋ ಅಷ್ಟೊತ್ತಿಗಾಗಲಿ 8:30 ಆಗಿತ್ತು. ಈಗ ಬಂದುಬಿಟ್ಟು 7, 7:30 ಆಗಿದೆ. ಇಲ್ಲಿ ಬಂದರೆ ನೋಡಿದರೆ ಸಕ್ರಪಟ್ಟಣ ಇದು. ಸಕ್ರಪಟ್ಟಣದಲ್ಲಿ ರೀಸೆಂಟಾಗಿ ಇನ್ನೂ ಜಾತ್ರೆ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಇದಾದಮೇಲೆ ಸ್ವಲ್ಪ ಇಬ್ನಿ ಬಿದ್ದಿದ್ದರಿಂದ ಕಾರ್ ಕ್ಲೀನ್ ಮಾಡ್ಕೊಂಡ್ವಿ. ಕಾರ್ ಕ್ಲೀನ್ ಮಾಡಿಕೊಂಡು ನಾವು ಹೊರಟ್ವಿ, ಅಷ್ಟೇ ಕತೆ. ಈಗ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you.